ಬೆಸ್ಕಾಮಲ್ಲಿ ಸಾರ್ವಜನಿಕರಾಗಿರ್ಬೋದು ಅಥವಾ ಪವರ್ ಮ್ಯಾನ್ಗಳಾಗಿರ್ಬೋದು, ಇವತ್ತು ಆಕ್ಸಿಡೆಂಟ್ಸ್ ಆಗಿ ಸಾಯ್ತಾ ಇದ್ದಾರೆ. ಇದು ದೌರ್ಭಾಗ್ಯ, ದುರದೃಷ್ಟ. ಇದಕ್ಕೆ ಮೂಲ ಕಾರಣ ಏನು ಅಂತ ಹುಡ್ಕೋಕೆ ಯಾರೂ ಸಿದ್ಧರಿಲ್ಲ, ಯಾರೂ ಹುಡುಕ್ತಾನೂ ಇಲ್ಲ. ಅದರ ಪ್ರಯತ್ನ ಮಾಡುವಂಥ ಕೆಲಸ ಯಾರಿಂದನೂ ಆಗ್ತಿಲ್ಲ. ಯಾಕಂದ್ರೆ ಕಳ್ಳರು ಒಳಗಡೆ ಇದ್ದಾಗ ಇನ್ನೊಬ್ಬ ಕಳ್ಳನ್ನ ಹುಡ್ಕೋದು ಕಷ್ಟ. ಹಾಗಾಗಿ ಆ ಕಳ್ಳರು ಯಾರು ಅಂತ ಇಲಾಖೆಯವ್ರಿಗೆ ಗೊತ್ತು, ಚೆನ್ನಾಗಿ ಗೊತ್ತು ಕಂಪನಿಯವ್ರಿಗೆ. ಈ ಕ್ವಾಲಿಟಿ, ಆಮೇಲೆ ರಿಕ್ರೂಟ್ಮೆಂಟ್ಸು ಇದೆಲ್ಲ ಇದೆಯಲ್ಲ, ಒಂದಿಷ್ಟು ಟೆಂಡರ್ ಕರೆಯುವಂತಹ ಮಹಾನುಭಾವರುಗಳು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ನಿಮ್ಮ ಒಂದು ಹಣದ ದಾಹ ತೀರಿಸ್ಕೊಳ್ಳೋದಕ್ಕೆ, ನಿಮ್ಮ ಒಂದು ಹಣದ ಮೂಲ ಹುಡ್ಕೋದಕ್ಕೆ, ಅಥವಾ ನಿಮ್ಮ ದುಡ್ಡಿನ ತೀಟೆ ತೀರಿಸ್ಕೊಳ್ಳೋದಕ್ಕೆ ನೀವು ಮಾಡುವಂತಹ ಪ್ರಾಜೆಕ್ಟ್ಗಳು, ನೀವು ಕೊಡುವಂತಹ ಟೆಂಡರ್ಗಳಲ್ಲಿ ನೀವು ಮಾಡ್ತಿರುವಂತಹ ದುಡ್ಡು ದಂಧೆ ಇನ್ನೊಬ್ರು ಯಾರೂ ಮಾಡ್ತಾ ಇಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ಇವತ್ತು ಒಂದಿಷ್ಟು ಪ್ರಕರಣಗಳಲ್ಲಿ ನೋಡಿ, ಕಳಪೆ ಗುಣಮಟ್ಟದ ವಸ್ತುಗಳನ್ನ ಹಾಕಿ ಅಮಾಯಕ ಪವರ್ ಮ್ಯಾನ್ಗಳನ್ನ ಜೀವ ತೆಗೆಯುವಂತ ಕೆಲಸ ನಡೀತಾ ಇದೆ. ಅದನ್ನ ಪ್ರಶ್ನೆ ಮಾಡುವಂಥವ್ರು ಯಾರೂ ಇಲ್ಲ. ಆದ್ರೆ ನಿಮ್ಮ ವಾಣಿ ಖಡಾಖಂಡಿತವಾಗಿ ಪ್ರಶ್ನೆ ಮಾಡುತ್ತೆ. ಆ ರೀತಿಯಾದ ಒಂದು ಪಿಕ್ಚರ್ನ ಅಥವಾ ಆ ರೀತಿಯಾದ ಒಂದು ಬಾಕ್ಸ್ನ ಯಾವ ರೀತಿಯಾಗಿ ಕಳಪೆ ಮಟ್ಟದ ವಸ್ತುಗಳನ್ನ ಬಳಸ್ತಾರೆ ಬೆಸ್ಕಾಮಲ್ಲಿ ಅನ್ನೋದಕ್ಕೆ ತುಮಕೂರಲ್ಲಿ ಇವತ್ತು ಬೈಪಾಸ್ ಹತ್ರ ತೋರಿಸ್ತೀವಿ, ಬೈಪಾಸ್ ಹತ್ರ ಇದೀವಿ. ಇದು ತುಮಕೂರು ಬೈಪಾಸು, ಬೈಪಾಸ್ ಹತ್ರ ಇದೀವಿ. ಬೈಪಾಸ್ ಹತ್ರ ಇಲ್ಲಿ ಹಾಕಿದಾರೆ ನೋಡಿ, box number one bypass hundred K V A output. ಇಲ್ಲಿ ಬನ್ನಿ ನೋಡಿ, ಯಾವುದೇ ವಸ್ತು ತನ್ನದೇ ಆದ ಗುಣಮಟ್ಟ ಇರುತ್ತೆ, ತನ್ನದೇ ಆದ ಒಂದು ಶಕ್ತಿ ಇರುತ್ತೆ. ಆದ್ರೆ ಈ ಬಾಕ್ಸು ಚಾರ್ಜ್ ಆಗಿಲ್ಲ, ಈ ಬಾಕ್ಸಲ್ಲಿ ಪವರ್ ಸಪ್ಲೈ ಇಲ್ಲ. ಆದ್ರೂ ಇವ್ರು ಹಾಕಿದಂತ ಕೇಬಲ್, ಮುಂದೆ ಬನ್ನಿ, ಇವ್ರು ಹಾಕಿದಂತ ಕೇಬಲ್ಲು ನೋಡಿ ಯಾವ ತರ ಬಿಟ್ಟಿದೆ. ಇನ್ನು ಏನೂ ಇಲ್ಲ, ಇದರಿಂದ ಹತ್ತು ರೂಪಾಯಿ ಹೊರಗಡೆ ಬಂದಿಲ್ಲ, ಅವಾಗ್ಲೇ ಎಲ್ಲ ಕೇಬಲ್ ಕಿತ್ತೋಗಿದೆ. ಅಂದ್ರೆ ಇವರು ಕಳಪೆ ಗುಣಮಟ್ಟದ, ಕೆಲಸಕ್ಕೆ ಬಾರದ, ಅತಿ ಕಮ್ಮಿ ಬೆಲೆಗೆ ಸಿಗುವಂತಹ ವಸ್ತುಗಳನ್ನ ಬಳಸಿ ಟೆಂಡರ್ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. ಹಂಗಾಗಿ ಈ ಕೇಬಲ್ನ ಪರಿಸ್ಥಿತಿ ಇದು. ಇದು ನನಗೆ ತಿಳಿದ ಮಟ್ಟಿಗೆ ನೈಂಟಿ ಫೈವ್ ಕೇಬಲ್ ಅಂತ ಕಾಣಿಸುತ್ತೆ. ಅದು ಸೈಜಲ್ಲೂ ನೈಂಟಿ ಫೈವ್ ತರ ಕಾಣಿಸ್ತಾ ಇಲ್ಲ. ಈ ಪರಿಸ್ಥಿತಿಲಿ ಇದೆ ನೋಡಿ. ಬಸ್ ಬಾರ್ಗಳು ಹಾಕಿದ್ದಾರೆ, ಅದು ಕಲರ್ ಹೋಗಿದೆ. ಇಲ್ಲಿ ಬನ್ನಿ ನೋಡಿ, ಡೇಂಜರ್ ಬೋರ್ಡ್ ಹೊರಟೋಗ್ಬಿಟ್ಟಿದೆ. ಮುಂದೆ ಒಂದು ತೋರಿಸಿ ಡೇಂಜರ್ ಬೋರ್ಡು. ನೋಡಿ, ಡೇಂಜರ್ ಬೋರ್ಡೇ ಕಾಣಿಸ್ತಾ ಇಲ್ಲ. ಅಂದ್ರೆ ಇವರು ಟೆಂಡರ್ ಕರೆದಿರೋ ಪ್ರಕ್ರಿಯೆಯಲ್ಲಿ ಡೇಂಜರ್ ಬೋರ್ಡಿನ ಪೇಂಟ್ ಅಲ್ಲೂ ಸಹ ಕಾಂಪ್ರೋ ಆಗಿದ್ದಾರೆ ಅಂತ ಕಾಣಿಸುತ್ತೆ. ಇದನ್ನ ತೆಗೆಯುವಂತ ಪ್ರಯತ್ನ ನೋಡಿ. ಈ ಈ ಒಂದು ಮಾಡಿಸ್ತಾರೆ ಎಲ್ಲಾ ಕಡೆನೂ, ಎಲ್ಲಾ ಕಡೆನೂ ಈ ಬಾಕ್ಸ್ಗಳು ಹಾಕ್ತಾರೆ. ಈ ಬಾಕ್ಸ್ಗಳು ಹಾಕಿದ್ಮೇಲೆ ಇದಕ್ಕೆ ಸುರಕ್ಷಿತಕ್ಕೆ ಇಲ್ಲೊಂದು ಲಾಕ್ಗಳು ಕೊಟ್ಟಿರ್ತಾರೆ, ಇಲ್ಲೊಂದು ಇಲ್ಲೊಂದು ಲಾಕ್ಗಳು ಕೊಟ್ಟಿರ್ತಾರೆ. ಅದನ್ನ ಯಾರಾದ್ರೂ ಬಳಸ್ತಾರ ಅಂದ್ರೆ ಇಲ್ಲ. ಪ್ರತಿಯೊಂದು ಚಾರ್ಜ್ ಆಗಿರ್ಲಿ ಚಾರ್ಜ್ ಆಗದೆ ಇರ್ಲಿ, ಪ್ರತಿಯೊಂದು ವಸ್ತುಗಳನ್ನು ಹಿಂಗೆ ಬೇಕಾಬಿಟ್ಟಿಯಾಗಿ ಬಿಡೋದು. ಇದನ್ನ ಸುಮ್ಮನೆ ಕಡ್ಡಿ ತುರ್ಕೋದು. ನೋಡಿ ಎಂತ ಹಣೆ ಬರ ಇದು. ಹಾ, ಇಲ್ಲಿ ಒಂದು ಲಾಕ್ ಮಾಡೋದಕ್ಕೆ ಏನೋ ಒಂದು ಸಿಸ್ಟಮ್ ಕೊಟ್ಟಿದ್ದಾರೆ. ಇದನ್ನೊಂದು ಪ್ರಾಪರ್ ಸಿಸ್ಟಮ್ ಅಲ್ಲಿ ಲಾಕ್ ಮಾಡೋ ಸಿಸ್ಟಮ್ ಮಾಡ್ಬೋದಾಗಿತ್ತಲ್ಲ, ಮಾಡಲ್ಲ. ಇನ್ನು ಹಿಂಗ್ ಬಾಕ್ಸ್ ಓಪನ್ ಮಾಡೋಣ ನೋಡಿ, ಒಂದೇ ಒಂದು ಟಾಪ್ ಇಲ್ಲ, ಫ್ಯೂಸ್ ಟಾಪ್. ಇದೇನು ಕಂಪನಿಯವನೇ ಕೊಟ್ಟಿಲ್ವೋ ಅಥವಾ ಏನಂತ ಗೊತ್ತಿಲ್ಲ. ಇದೊಂದು ಬಸ್ ಪಾರ್ಕ್ ಕೆಳಗಡೆ ಬಿದ್ದಿದೆ ನೋಡಿ, ಇದೇನು ಬಸ್ ಬಾರೋ, ಇದು ನಿಮ್ಗೆ ಯಾವನೋ ಗೊತ್ತಿರೋನೋ ಅಥವಾ ಮಾರ್ಕೊಳ್ಳೋನೋ ಬಂದ್ರೆ ಅಲ್ಯೂಮಿನಿಯಂ ಬಸ್ ಬಾರ್ ಎತ್ಕೊಂಡು ಹೋಗ್ತಾನೆ. ಇಲ್ಲಿ ಕೇಬಲ್ ಕನೆಕ್ಷನ್ ಎಲ್ಲ ಮಾಡಿದ್ದಾರೆ, ಕಾಣಿಸ್ಬೋದು ನಿಮ್ಗೊಂದು. ಚೇಂಜ್ ಓವರು ಕೂಡ ಹಾಕಿದ್ದಾರೆ. ಈ ಚೇಂಜ್ ಓವರ್ ಇದೆ ಅಷ್ಟೇ, ಇದಕ್ಕೊಂದು ಅರ್ಥಿಂಗ ಅಲ್ಲ, ಚೇಂಜ್ ಓವರು ಎಲ್ಲ ಹಾಕಿದ್ದಾರೆ. ಈ ಬಾಕ್ಸ್ ಪರಿಸ್ಥಿತಿ ಇದು. ಕಾಮಗಾರಿ ಮಾಡಿದಂತಹವರು ಯಾವುದೋ ಒಂದು ಕಡ್ಡಿ ತಗೋಬೇಕು, ಅದು ಸರಿಯಾಗಿ ಲಾಕ್ ಆಗಲ್ಲ. ಇದು ಯಾರಿಟ್ಟೋಗಿದಾನೋ ಪುಣ್ಯಾತ್ಮ ಗೊತ್ತಿಲ್ಲ. ನೋಡಿ, ಇದು ಏನು ಕಂಪನಿ, ಇನ್ನೊಂದು ಎಷ್ಟು ಕೆ ವಿ ಎ, ಎಷ್ಟು ವ್ಯಾಟ್ಸು, ಏನಿದು ಬಸ್ ಬಾರ ಅಥವಾ ಪ್ಯಾನಲ್ ಬೋರ್ಡಾ, ಏನು ಎಲ್ ಟಿ ಬಾಕ್ಸಾ, ಏನು ಅನ್ನೋದಕ್ಕೂ ಅದು ಉದುರೋಗಿದೆ. ಅಂದರೆ ಇವರು ಪೇಂಟ್ ಮಾಡೋದ್ರಲ್ಲೂ ಅಥವಾ ಇವರು ಅಂಟಿಸೋ ಸ್ಟಿಕ್ಕರಲ್ಲೂ ಕಳಪೆ ಗುಣಮಟ್ಟ. ಮುಂದೆ ಬನ್ನಿ, ಹದಿನೇಳು ಹದಿನೆಂಟನೇ ಸಾಲಲ್ಲಾಗಿರೋದು, ಎರಡ್ ಸಾವಿರದ ಹದಿನೆಂಟರಲ್ಲಿ ಕೆಲಸ ಮುಗಿದಿದ್ದಾರೆ. Tumakuru project, M S K G N electricals Tumakuru ಅವ್ರು ಮಾಡಿರೋದು. ಮಾನ್ಯಮತಿ ಪವರ್ಸ್ ಇವ್ರದ್ದು ಬಾಕ್ಸ್ ಇದು. ಇದಾಯ್ತಾ? ಇದು ಈ ಬಾಕ್ಸಿನ ಪರಿಸ್ಥಿತಿಗಳು. ಈ ಥರದ್ದು ಬಾಕ್ಸ್ಗಳು ನಿಮಗೆ ಲಕ್ಷಾಂತರ ಬಾಕ್ಸ್ಗಳು ಕಾಣಿಸ್ತವೆ. ಇಲ್ಲಿ ನೋಡಿ, ಅರ್ತು ಮಾಡಿದ್ದಾರೆ. ಮುಂದೆ ಬನ್ನಿ, ಇಲ್ಲಿ ಏನೋ ಗೊತ್ತಿಲ್ಲ, ಕೇಬಲ್ ಡ್ಯಾಮೇಜ್ ಆಗಿದೆ, ಇದು ಚಾರ್ಜೇ ಆಗಿಲ್ಲ. ಇದು ಇವರು ಕೆಲಸ ಮಾಡಿಸುವ ಮತ್ತು ಕೆಲಸ ಮಾಡುವ ಪರಿ. ಇದು ಕೇಬಲ್ ಡ್ಯಾಮೇಜ್ ಆಗಿದೆ. ಚಾರ್ಜ್ ಆಗುತ್ತಾ, ಚಾರ್ಜ್ ಆಗಲ್ವಾ, ಇಲ್ಲಿಂದ ಯಾರಿಗೆ ಉಪಯೋಗ ಆಗ್ತಾ ಇದೆ, ಯಾರಿಗೆ ಇದು ಕೆಲ್ಸಕ್ಕೆ ಬರ್ತಾ ಇದೆ, ಯಾರು ಇದನ್ನ ಬಳಕೆ ಮಾಡ್ತಾ ಇದ್ದಾರೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಒಟ್ಟಲ್ಲಿ ಇಲ್ಲೊಂದು ಬಾಕ್ಸ್ ತಗೊಂಬಂದು ಹಾಕಿದ್ದಾರೆ. ಈ ಬಾಕ್ಸ್ಗೆ ಅಪ್ಪ ಅಮ್ಮ ಯಾರೂ ಇಲ್ಲ. ಒಟ್ಟಾರೆಯಾಗಿ ಬಾಕ್ಸ್ ಹಾಕಿದರೆ ಬಳೆ ಕಡ್ಡಿ ಬಳ್ಳಿ ಎಲ್ಲ ಬೆಳೆದಿದೆ. ನಾವು ಇವಾಗ ಅಬ್ಸರ್ವ್ ಮಾಡಬೇಕಾಗಿರೋದು, ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ಟು ಪ್ರಾಜೆಕ್ಟ್ಗಳನ್ನ ಮಾಡಿದ್ಮೇಲೆ ಅದನ್ನ ಮೇಂಟೈನ್ ಮಾಡೋಕ್ಕಾಗಿಲ್ಲ ಅಂದರೆ ಆ ಪ್ರಾಜೆಕ್ಟ್ ಮಾಡಿ ಏನು ಸುಖ? ಇವತ್ತು ಇದೊಂದು ಬಾಕ್ಸ್ ಹಾಕಿದರೆ ಇದರಿಂದ ಒಂದು ಸಿಂಗಲ್ ಕನೆಕ್ಷನ್ ಇಲ್ಲ, ಯಾಕೆ ಹಾಕಿದ್ದಾರೆ ಅಂತ ಗೊತ್ತಿಲ್ಲ. ಮುಂದೆ ಲೈನ್ ಇದೆ ಅಲ್ಲಿ, ಈ ಕೇಬಲ್ನ ಎಲ್ಲಿ ಇನ್ಪುಟ್ ಔಟ್ಪುಟ್ ತಗೊಂಡಿದಾರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಬೆಸ್ಕಾಮಲ್ಲಾಗಿರ್ಬೋದು, ಹಲವು ಎಸ್ಕಾಮ್ಗಳಲ್ಲಾಗಿರ್ಬೋದು, ಮಾಡುವಂಥ ಟೆಂಡರ್ಗಳು ಮತ್ತು ಪ್ರಕ್ರಿಯೆಗಳಲ್ಲಿ ಕಡಾಖಂಡಿತವಾಗಲೂ ಇಲ್ಲಿ ಒಪ್ಪಂದಗಳು ಅಂದರೆ ನಿನಗೆಷ್ಟು ನನಗೆಷ್ಟು ಅನ್ನುವ ಮಾತುಕತೆ ಆದ ಮೇಲೇ ಈ ರೀತಿಯ ಪ್ರಾಜೆಕ್ಟ್ಗಳು ಹೊರಗಡೆ ಬರ್ತವೆ. ನೀವು ನೋಡ್ಬೋದು, input hundred K V T C ಅಂತ ಹಾಕಿದರೆ ಯಾವ ಟಿ ಸಿ ಏನು ಟಿ ಸಿ ಅಂತ ಹಾಕಿಲ್ಲ. Bypass hundred K V T C ಅಂತ ಹಾಕಿದ್ದಾರೆ.
ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕಳಪೆ ಗುಣಮಟ್ಟದ ವಸ್ತುಗಳನ್ನ ಬಳಸಿ ಕೆಲಸ ಮಾಡಿಸ್ತಾರೆ. ಅಲ್ಲಿ ಯಾರೋ ಒಬ್ಬ ಲೈನ್ ಮ್ಯಾನೋ ಅಥವಾ ಸಾರ್ವಜನಿಕನೋ ಅಥವಾ ದನಕರುಗಳೋ ಹಸುಗಳೋ ಯಾವುದೋ ಬಂದು ಅದನ್ನು ಮುಟ್ಟಿದಾಗ ಅಥವಾ ಏನಾದ್ರು ಟಚ್ ಆದಾಗ ಸಪ್ಲೈ ಬರುತ್ತೆ, ಅಲ್ಲಿ ಸಾವು ನೋವುಗಳು ನಡೆಯುತ್ತೆ. ಈ ರೀತಿಯ ಸಾವು ನೋವುಗಳನ್ನ ತಡಿಬೇಕಾದಂತಹ ಕಂಪನಿಯವರು ಈ ರೀತಿಯ ಒಳ ಒಪ್ಪಂದಗಳನ್ನ ಮಾಡ್ಕೊಂಡು, ಕಾಂಟ್ರಾಕ್ಟರ್ ಜೊತೆಲಿ ನಿನ್ಗೆಷ್ಟು ನನಗೆಷ್ಟು ಒಪ್ಪಂದಗಳನ್ನ ಮಾಡ್ಕೊಂಡು ಈ ರೀತಿಯ ಕಾಮಗಾರಿಗಳನ್ನ ಮಾಡಿಸ್ತಾರೆ. ಕೊನೆಗೆ ಯಾರ್ದೋ ಒಬ್ಬರ ಜೀವಕ್ಕೆ ಮೂಲ ಆಗ್ತಾ ಹೋಗ್ತಾರೆ.
ದಯವಿಟ್ಟು.
ಸಂಬಂಧಪಟ್ಟಂಥವ್ರು ಮತ್ತು ಕ್ವಾಲಿಟಿ, ಇವ್ರೇನು ಕ್ವಾಲಿಟಿ ಚೆಕ್ ಅಂತ ಹೇಳ್ಬಿಟ್ಟು ನಿಮಗೆ ಒಂದು ಸಪ್ರೇಟ್ ಆಗಿ ವಿಂಗ್ ಮಾಡಿ ನಿಮ್ಮನ್ನ ಒಂದು ಟೇಬಲ್ ಹಾಕಿ ಕೂರಿಸಿ ನಿಮಗೆ ಸಂಬಳ ಕೊಡ್ತಾ ಇದೆಯಲ್ಲ ಕಂಪನಿ, ಏನು ಕೊಡ್ತಾ ಇದೆ ಅನ್ನೋದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಸಂಬಂಧಪಟ್ಟಂತಹ ಇಂತಹ ಒಂದು ಟೆಂಡರ್ಗಳನ್ನ ಕರೆಯುವಂತಹ ಸಂಬಂಧಪಟ್ಟಂತಹ ಅಧಿಕಾರಿಗಳು ಸಹ ಒಂದು ಮಾನವೀಯತೆ ಇಟ್ಕೊಂಡಿರ್ರಿ, ಒಂದು ಮನುಷ್ಯತ್ವ ಇಟ್ಕೊಂಡಿರ್ರಿ. ಕೇವಲ ನೀವು ದುಡ್ಡು ಮಾಡುವಂತಹ ಒಂದು ತೆವಲಿಗೆ ಬಿದ್ದು, ತೀಟೆಗೆ ಬಿದ್ದು ಇವತ್ತು ಈ ಕೆಲಸಗಳನ್ನ ಮಾಡ್ತಾ ಇದ್ದೀರಾ. ದಯವಿಟ್ಟು ಸಾರ್ವಜನಿಕರ ದುಡ್ಡಿಗೆ ಮರ್ಯಾದೆ ಕೊಡಿ. ನಿಮ್ಮ ಜೋಬಿಂದ ತಗೊಂಬಂದ್ರೆ ಅಥವಾ ನಿಮ್ಮ ನಿಮ್ಮ ಸ್ವಂತ ದುಡ್ಡನ್ನ ಖರ್ಚು ಮಾಡಂಗಿದ್ರೆ ಈ ರೀತಿಯ ಕ್ವಾಲಿಟಿಗಳನ್ನ, ಈ ರೀತಿಯ ಕೆಲಸಗಳನ್ನ ಮಾಡಿಸ್ತೀರಾ? ಇದಕ್ಕಿದ್ದಂಥ ಡೋರ್ ಎಲ್ಲೋಯ್ತು? ಆ ಇನ್ನೂ ಹಾಕಿದ್ದು ಚಾರ್ಜ್ ಆಗಿಲ್ವಲ್ಲ, ಈ ಡೋರ್ ಯಾರು ಕದ್ರು ನೋಡಿ, ಕ್ಲೀನಾಗಿ ಕಾಣಿಸ್ತಿದೆ, ಡೋರೇ ಇಲ್ಲ. ಇದಕ್ಕಿರೋಂತಹ ಏನು ಇದು ಲಾಕಿಂಗ್ಗಳು ಹಂಗೆ ಇದೆ, ಅಂದ್ರೆ ಡೋರ್ ಇಲ್ಲ. ಅಲ್ಲಿಗೆ ಯಾವನೋ ಇಪ್ಪತ್ತು ರೂಪಾಯಿಗೆ ಮೂವತ್ತು ರೂಪಾಯಿಗೆ ಮಾರ್ಕೊಂಡಿದ್ದಾನೆ ಅಂತ ಅರ್ಥ ಅಲ್ವಾ? ಒಟ್ಟಾರೆಯಾಗಿ ಟೆಂಡರ್ ಕರೆಯುವುದು ಕೇವಲ ನಿಮ್ಮ ಒಂದು ದುಡ್ಡು ಮಾಡುವ ಮೋಜಿಗಾಗಿ, ನಿಮ್ಮ ಒಂದು ಜೋಬು ತುಂಬಿಸ್ಕೊಳ್ಳುವಂಥ ತೀಟೆಗಾಗಿ. ನೀವು ಎಲ್ಲೋ ಒಂದು ಕಡೆ ಟ್ರಾನ್ಸ್ಫರ್ ಮಾಡಿಸ್ಕೋಬೇಕು, ಎಲ್ಲಿಗೋ ಹೋಗಿ ಪರ್ಟಿಕ್ಯುಲರ್ ಜಾಗದಲ್ಲಿ ಕೂತ್ಕೋಬೇಕು ಅಂದಾಗ ಸಂಬಂಧಪಟ್ಟಂತಹ ಎಮ್ ಎಲ್ ಎ ಎಂ ಪಿಗಳಿಗೆ ಮತ್ತು ನಿಮ್ಮ ಮೇಲಧಿಕಾರಿಗಳಿಗೆ ದುಡ್ಡು ಕೊಟ್ಟು ಆ ಜಾಗದಲ್ಲಿ ಹೋಗಿ ಕೂತ್ಕೋತೀರಾ. ಆ ದುಡ್ಡನ್ನ ಹೊರಗಡೆ ತೆಗೆಯೋದಕ್ಕೆ ಅಥವಾ ಆ ದುಡ್ಡನ್ನ ಮತ್ತೆ ಮರು ಮರುಪಾವತಿ ಮಾಡ್ಕೊಳ್ಳೋದಕ್ಕೆ, ನಿಮ್ಮಷ್ಟಕ್ಕೆ ನೀವು ರೀಕಾಲ್ ಮಾಡ್ಕೊಳ್ಳೋದಕ್ಕೆ ಈ ರೀತಿಯ ಟೆಂಡರ್ಗಳನ್ನ ಕರೆದು ಸಾರ್ವಜನಿಕರಿಗೆ ಮತ್ತು ಸಂಬಂಧಪಟ್ಟಂತ ಕೆಲಸ ಮಾಡುವಂಥ ಲೈನ್ ಮ್ಯಾನ್ಗಳಿಗೆ ಸಾವಿಗೆ ಮೂಲ ಆಗ್ತಾ ಇದ್ದೀರಾ. ದಯವಿಟ್ಟು ಈ ರೀತಿಯ ಒಂದು ಏನೋ ಪ್ರಕ್ರಿಯೆಗಳು ನಿಲ್ಲಬೇಕು. ಮತ್ತೆ ಶ್ರೀಯುತ ಎಂ ಡಿ ಶಿವಶಂಕರ್ ಅವರು ಈ ರೀತಿಯ ಒಂದು ಕಳಪೆ ಕಾಮಗಾರಿಗಳ ಬಗ್ಗೆ ಒಂದು ಎನ್ಕ್ವೈರಿ ಕರೀಬೇಕು. ಯಾಕಂದ್ರೆ ಈ ಮಧ್ಯ ತೀರಿಕೊಂಡಂತಹ ಹಲವಾರು ಪವರ್ ಮ್ಯಾನ್ಗಳು ಕಳಪೆ ಗುಣಮಟ್ಟದ ಜಿ ಒ ಎಸ್ಗಳು ಮತ್ತೆ ಸ್ಟ್ರಕ್ಚರ್ ಮೆಟೀರಿಯಲ್ಸ್ಗಳನ್ನ ಬಳಸಿ ಅವು ಕರೆಕ್ಟಾಗಿ ಕ್ಲೋಸ್ ಆಗದೆ, ಅಥವಾ ಆ ಫಿಶ್ ಪ್ಲೇಟ್ ಆಗಿರ್ಬೋದು ಅಥವಾ ಒಂದು ಬ್ಲೇಡ್ಸ್ ಆಗಿರ್ಬೋದು ಕರೆಕ್ಟಾಗಿ ತನ್ನ ಪ್ಲೇಸಲ್ಲಿ ತಾನು ಕೂತ್ಕೊಳ್ಳೋಕ್ಕಾಗದೆ ಅದನ್ನ ಒಂದು ಸರಿ ಮಾಡಕ್ಕೆ ಹೋದಂತಹ ಪವರ್ ಮ್ಯಾನ್ಗಳು ಸತ್ತೋಗಿರೋ ಉದಾಹರಣೆ ಇದೆ. ದಯವಿಟ್ಟು ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಿರ್ಬೋದು ಅಥವಾ ಪ್ರಾಮಾಣಿಕ ಅಧಿಕಾರಿ ಯಾರಾದರೂ ಇದ್ರೆ ಈ ರೀತಿಯವಕ್ಕೆ ದಯವಿಟ್ಟು ಎನ್ಕ್ವೈರಿ ಕರೀರಿ. Because ಇದನ್ನ ಹಾಕಿರೋದು ಸಂಪೂರ್ಣ ವ್ಯರ್ಥ. ಇಲ್ಲಿ ಯಾವುದೇ ರೀತಿಯಾದ ಡೆವಲಪ್ಮೆಂಟ್ ಆಗಿಲ್ಲ, ಬಟ್ ಹಾಕಿದ್ದೀರಾ, ಹಾಕಿದ್ಮೇಲೆ ಇದ್ರ ನಿರ್ವಹಣೆ ಇರಬೇಕಾಗಿತ್ತು, ಇಲ್ಲ. ಇದು ಬಳಕೆ ಆಗುತ್ತಾ ಮುಂದಕ್ಕೆ ಅಂದರೆ ಖಂಡಿತವಾಗ್ಲೂ ಬಳಕೆ ಆಗಲ್ಲ. ಯಾಕಂದರೆ ಕೇಬಲ್ ಆಲ್ರೆಡಿ ಹೋಗಿದೆ, ಇನ್ನೇನು ಮಾಡ್ತೀರಾ ಅಂದರೆ ಇದ್ರ ಮೇಲಿನ ಸ್ಲೀವು ಉಳಿಯಲ್ಲ. ಅಂದರೆ ಈ ಒಂದು ಕೇಬಲ್ನ ಕ್ವಾಲಿಟಿ ಎಷ್ಟಿರುತ್ತೆ ಅನ್ನೋದನ್ನ ಇಲ್ಲೇ ಗೊತ್ತಾಗುತ್ತೆ. ಒಬ್ಬ ಸಾರ್ವಜನಿಕ ಅಥವಾ ಗುತ್ತಿಗೆದಾರ ಏನಾದರೂ ಒಂದು ಕೆಲಸ ಮಾಡೋಕೆ ಹೋದಾಗ ಟಿ ಎ ಕ್ಯೂ ಸಿ ಅಂತೀರಾ, ಕ್ವಾಲಿಟಿ ಅಂತೀರಾ, ಮೆಟೀರಿಯಲ್ ಇನ್ಸ್ಪೆಕ್ಷನ್ ಅಂತೀರಾ, ಇದರಲ್ಲಿ ಕಣ್ಣು ಮುಚ್ಕೊಂಡು ಸೈನ್ ಹಾಕಿರ್ತೀರಾ ಟೆಂಡರ್ಗಳಿಗೆ?
ಯಾರೋ ಒಬ್ನು ಟೆಂಡರ್ ಕೊಟ್ರಿ, ಅವನೇನೋ ಬಂದು ಕೆಲಸ ಮಾಡ್ದ, ಅವ್ನು ಏನು ಹಾಕ್ದ ಏನು ಹಾಕಿಲ್ಲ ಯಾಕೆ ನೋಡಲ್ಲ ಅಂದರೆ ನಿಮಗೆ ಗೊತ್ತು, ನೀವೆಲ್ಲ ಕಳ್ಳಬೇಕುಗಳು, ಕಣ್ಣು ಮುಚ್ಕೊಂಡು ಹಾಲು ಕುಡಿತಾ ಇದ್ದೀರಾ, ಜಗತ್ತು ಗೊತ್ತಾಗಲ್ಲ ಅನ್ಕೊಂಡಿದ್ದೀರಾ. ಖಂಡಿತವಾಗ್ಲೂ ಜಗತ್ತು ಗೊತ್ತಾಗುತ್ತೆ. ಒಟ್ಟಾರೆಯಾಗಿ ಈ ರೀತಿಯಾಗಿ ಕಾಮಗಾರಿಗಳಿಗೆ ಅಪ್ರೂವಲ್ ಕೊಟ್ಟಂತಹ ಅಧಿಕಾರಿಗಳನ್ನ ಕಡಾಖಂಡಿತವಾಗಿ ಮೂತಿ ಮುಲಾಜ್ ನೋಡದೆ ಅವನು ಎಷ್ಟೇ ಸ್ಟ್ರಾಂಗ್ ಆಗಿರಲಿ ಅವನ್ನ ಸಸ್ಪೆಂಡ್ ಮಾಡಬೇಕು. ಈ ರೀತಿಯ ಕಾಮಗಾರಿಗಳ ಬಗ್ಗೆ ಒಂದು ಎನ್ಕ್ವೈರಿ ಕಡಾಖಂಡಿತವಾಗ್ಲೂ ಆಗಲೇಬೇಕು. ನಷ್ಟ ಮಾಡಿದಂತಹ ಅಧಿಕಾರಿಗಳನ್ನ ಮನೆ ಕಳಿಸಿ ಪ್ರಾಮಾಣಿಕ ಅಧಿಕಾರಿಗಳನ್ನ ಕ್ವಾಲಿಟಿಲಿ ಇಡಿ. Thank you.
Nimma Vaani, ಇದು ಕನ್ನಡಿಗನ ಧ್ವನಿ.